ಸ್ವಾಮಿ ಗುರುವೇ ಶಾಶ್ವತ ನೀನು, ಎತ್ತಿದೆ ಬಿರುದ ಜಗವೆಲ್ಲರಿಯೇ, ಎತ್ತಿದೆ ಬಿರುದ ಜಗವೆಲ್ಲರಿಯೇ. ಮಹಾದೇವ ಮಹಾದೇವ, ಇಲ್ಲಿಂದ ಮುಂದೆ ಶಾಖವಿಲ್ಲ, ಇಲ್ಲಿಂದ ಮುಂದೆ.
ನಾನು ಬಂದ ಕಾರ್ಯಕ್ಕೆ ನೀವು ಬಂದಿರಯ್ಯ, ನೀವು ಬಂದ ಕಾರ್ಯಕ್ಕೆ.
ಶರಣ ವಿಚಾರ ವಾಹಿನಿ ಹಾರೂಗೇರಿ ಮೂವತ್ತೈದನೇ ವರ್ಷದ ವಾರ್ಷಿಕೋತ್ಸವದ ಶರಣ ಸಂಸ್ಕೃತಿ ಉತ್ಸವ ಎರಡ್ ಸಾವಿರದ ಇಪ್ಪತ್ತೈದು. ಸನ್ಮಾನ್ಯ ಶ್ರೀ ಹನುಮಂತ್ ತಾಯಪ್ಪ ಸನ್ನಕ್ಕಿನವರ್ ತಾವು ಬಡ ಕುಟುಂಬದಲ್ಲಿ ಹುಟ್ಟಿ ಸತತ ಪರಿಶ್ರಮದಿಂದ ಸ್ವತಂತ್ರ ಉದ್ಯೋಗ ಪ್ರಾರಂಭಿಸಿ ಪತ್ರಕರ್ತರಾಗಿ, ಛಾಯಾಚಿತ್ರಗ್ರಾಹಕರಾಗಿ ಸಮಾಜದ ಕುಂದುಕೊರತೆಗಳನ್ನು ಆಡಳಿತಗಾರರಿಗೆ ಮನವರಿಕೆ ಮಾಡುತ್ತಾ ಸಾಗಿದ್ದೀರಿ. ನಿಮ್ಮ ಸೇವೆಯನ್ನು ಅನುಲಕ್ಷಿಸಿ ಕರ್ನಾಟಕ ಛಾಯಾಚಿತ್ರಗ್ರಾಹಕರ ಸಂಘ ಬೆಂಗಳೂರು ಇವರು ರಾಜ್ಯ ಮಟ್ಟದ ಛಾಯಾಶ್ರೀ ಪ್ರಶಸ್ತಿ ನೀಡಿ ಗೌರವಿಸಿದ್ದಕ್ಕೆ ಅಭಿನಂದನೆಗಳು. ಬಸವಾದಿ ಶಿವಶರಣರ ಅನುಗ್ರಹ ತಮ್ಮ ಮೇಲೆ ಇರಲೆಂದು ಹಾರೈಸುವೆವು. ಶ್ರೀ I R Mathapati ಅಧ್ಯಕ್ಷರು, ಶರಣ ವಿಚಾರ ವಾಹಿನಿ ಹಾರೂಗೇರಿ, ಶ್ರೀ ಎಸ್ ಎಲ್ ಬಾಡ್ಗಿ ಸಂಚಾಲಕರು, ಶರಣ ವಿಚಾರ ವಾಹಿನಿ ಹಾರೂಗೇರಿ. ಗಣ್ಯರಿಗೆ ಒಂದು ಜೋರಾದ ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸಬೇಕಾಗಿ ವಿನಂತಿ.
ಆಯರ್ ಮಠಪತಿ ಗುರುಗಳಲ್ಲಿ ಭಕ್ತಿಯಿಂದ ಶರಣೆಂದು ಮತ್ತು ಸುಮಾರು ಒಂದು ವಾರಗಳವರೆಗೆ ಬಸವಾದಿ ಶರಣರ ತತ್ವಗಳನ್ನು ದಾಸೋಹ ರೂಪದಲ್ಲಿ ಎಡೆಮಾಡುವಂಥ ಅನುಭಾವಿಗಳಾದ ಪರಮ ಪೂಜ್ಯ ನಮ್ಮ ವೀರಭದ್ರ ಮಹಾಸ್ವಾಮೀಜಿಯವರಲ್ಲಿ ಭಕ್ತಿಯಿಂದ ಶರಣೆಂದು ಮತ್ತು ಇವತ್ತಿನ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದ ಹಿರಿಯರು ಅನುಭಾವಿಗಳಾದ ನಮ್ಮ ಬಸನಗೌಡರು, ಮಲ್ಲನಗೌಡರು, ಆಸಂಗಿ ಶರಣರಲ್ಲಿ ಭಕ್ತಿಯಿಂದ ಶರಣೆಂದು ಮತ್ತು ಇವತ್ತಿನ ಸನ್ಮಾನಕ್ಕೆ ಪಾತ್ರದಂಥ ಶರಣಜೀವಿಗಳಾದ ಶ್ರೀಯುತ ಹನುಮಂತ ಸನ್ನಕ್ಕಿ ಶರಣರಲ್ಲಿ ಭಕ್ತಿಯಿಂದ ಶರಣೆಂದು ಮತ್ತು ಕಲಾವಿದರಲ್ಲಿ ಆ ತಾಯಿ ಸುರಭಿ ಬಹಳ ಚಂದ ಹಾಡಿಲ್ಲ ಹೆಣ್ಮಗಳು, ಸಣ್ಣ ವಯಸ್ಸಿನಲ್ಲಿ ಎಂಥ ಧ್ವನಿ.
ಅದೆಲ್ಲ ಗಿಫ್ಟ್ ಆಫ್ ಗಾಡ್ ಅಂತ ಕರೀತಾರೆ. ಅಂತ ಸುರಭಿ ತಾಯಿ ಮತ್ತು ನಮ್ಮ ಸಂಗೀತ ಕಲಾವಿದರಾದಂಥ ಬಾಡದ ಗುರುಗಳಲ್ಲಿ, ಬಾಡಿಗೆ ಗುರುಗಳಲ್ಲಿ ಮತ್ತು ನಮ್ಮ ತಬಲಾ ಸಾತ್ ಭಾಳ ಚೆನ್ನಾಗಿ ನುಡಿಸ್ತೀರಿ ಸುಭಾಷ್ ಅವರಲ್ಲಿ, ಇಲ್ಲಿ ನೆರೆದ ಎಲ್ಲ ಪೂಜ್ಯ ತಾಯಂದ್ರಲ್ಲಿ, ಪೂಜ್ಯ ಶರಣರಲ್ಲಿ ಭಕ್ತಿ ಶರಣ ಶರಣಾರ್ಥಿಗಳು. ಇವತ್ತು ನಮ್ಮ ಆಯಾರ್ ಮಠಪತಿ ಗುರುಗಳು ನಡೆಸಿಕೊಂಡು ಬರುವಂಥ ಈ ಶರಣ ಸಂಸ್ಕೃತಿ ಮಹೋತ್ಸವಕ್ಕೆ ನನಗೆ ಬರಬೇಕಾದ್ರೆ ಭಾಳ ಸಂತೋಷ ಆಯ್ತು. ಇವತ್ತು ಸಾಯಂಕಾಲಕ್ಕೆ ನೀವು ಬರಬೇಕು ಅಂತ ಹೇಳಿದ್ರೆ ಅಲ್ಲೇ ಸೌದಿಯಲ್ಲಿದ್ದೆ. ಆಯ್ತು ರೀ ಸರ ಅಂತ ಹೇಳಿದೆ. ಯಾಕಂದ್ರೆ ಅವರೆಲ್ಲ ನಮ್ಮ ಮಾರ್ಗದರ್ಶಕರವ್ರು, ನಮಗೆ ಶರಣರು. ಅದಕ್ಕಾಗಿ ಅವರ ಅಪ್ಪಣೆ ಆದ್ರೆ ನಮಗೆ ಇಲ್ಲ ಅನ್ನಕ್ಕೆ ಬರಂಗಿಲ್ಲ. ಅದಕ್ಕಾಗಿ ಇವತ್ತಿನ ದಿವಸ ಬಹಳ ಪ್ರೀತಿಯಿಂದ ಕರುಣೆಯಿಂದ ಅವರ ದರ್ಶನ ಮಾಡುವಂಥದ್ದೇ ಒಂದು ಸೌಭಾಗ್ಯ. ಅವರ ಪ್ರೀತಿ ಮತ್ತು ಅವರ ಕರುಣೆಯನ್ನು ನಾವೇನು ಅನುಭವಿಸ್ತೇವಲ್ಲ, ಅದೇ ಒಂದು ದೊಡ್ಡ ಸೌಭಾಗ್ಯ. ಯಾವತ್ತೂ ಬಹಳ ವರ್ಷಗಳಿಂದ ಅವರ ಪ್ರೀತಿ ಕರುಣೆಯನ್ನು ಅನುಭವಿಸುವಂತ ಬಂದೇವಿ ಶರಣರ ಪರಮ ಪೂಜ್ಯ ಆಯರ್ ಮಠಪತಿ ಗುರುಗಳ ಆ ಕರುಣೆ ಪ್ರೀತಿ ಅನುಭವಿಸಿದವರಿಗೆ ತಾಯಿ ಹಾಲು ಕುಡಿದಂಥ ಮಗುವಿಗೆ ಏನು ಸಂತೋಷ ಆಗತ್ತೆ, ಹಂಗ ಆ ಶರಣರ ಪೂಜ್ಯರ ಒಂದು ಕರುಣೆ ಮತ್ತು ಪ್ರೀತಿಯನ್ನು ಅನುಭವಿಸಿದವರಿಗೆ ಅಷ್ಟು ಆನಂದ ಆಗತ್ತೆ. ಅದಕ್ಕಾಗಿ ಇವತ್ತು ಶರಣ ಸಂಸ್ಕೃತಿ ಮಹೋತ್ಸವ ಇವತ್ತು ಬಹಳ ವೈಭವದಿಂದ ಮತ್ತು ಅರ್ಥಪೂರ್ಣವಾಗಿ ನಡೀತಕ್ಕಂಥ ಕಾರ್ಯಕ್ರಮ ಇದು. ಈ ಕಾಂಪೌಂಡ್ ದಾಟಿ ಹೊರಗೆ ಹೋದ್ರೆ ಬರೀ ಗದ್ಲ ಗದ್ಲ, ಇಲ್ಲಿ ಜಸ್ಟ್ ಒಳಗೆ ಬಂದುಬಿಟ್ರೆ ಈ ವಾತಾವರಣನ ಬೇರೆ ಆಗ್ಬಿಡ್ತೈತೆ. ಇಷ್ಟೇ ನಾಲ್ಕೇ ಹೆಜ್ಜೆ, ಭಾಳ ಅಲ್ಲ. ಒಳಗೆ ಬಂದ್ರೆ ಹಿಂಗೆ, ಹೊರಗೆ ಬಂದ್ರೆ ಹಂಗೆ. ಎಂಥ ಒಂದು ಅದ್ಭುತವಾದಂಥ ವಾತಾವರಣ ಇದು. ಅದಕ್ಕೆಲ್ಲ ಏನು ಕಾರಣ ಅಂತಂದರೆ ಇದೊಂದು ಶಿವಯೋಗ ಆಶ್ರಮ ಇದು. ಶರಣರದಾರೆ ಇಲ್ಲಿ, ಆಯಾರ ಮಠಪತಿ ಗುರುಗಳದಾರೆ. ಅವರು ಇದ್ದಂಥ ಈ ಸ್ಥಾನ ಅದು ಯೋಗಾಶ್ರಮ, ಶಿವಯೋಗಾಶ್ರಮ ಇದು. ಅದಕ್ಕಾಗಿ ಇಲ್ಲಿ ಶಾಂತಿ, ಸಮಾಧಾನ, ಸಹನೆ, ಅರಿವು ಎಲ್ಲ ಮುಪ್ಪರಿಗೊಂಡಂಥ ಒಂದು ಕೇಂದ್ರ ಇದು. ಇದಕ್ಕೇನೆ ಪವಿತ್ರ ಕ್ಷೇತ್ರ ಅಂತ ಕರೀತಾರೆ. ಪವಿತ್ರ ಕ್ಷೇತ್ರ ಅಂದರೆ ಇದುವೇ ಪವಿತ್ರ ಕ್ಷೇತ್ರ. ಕರುಣೆ, ಅರಿವು, ಭಕ್ತಿ, ಪ್ರೀತಿ ಎಲ್ಲಿರ್ತತಿ ಅರಿವು ಬಹಳ ಮುಖ್ಯ. ಕರುಣೆ, ಪ್ರೀತಿ, ಅರಿವು, ಭಕ್ತಿ ಇದು ಬಹಳ ಮುಖ್ಯ. ಇದು ಜಗತ್ತನ್ನು ಪರಿವರ್ತನೆ ಮಾಡತಕ್ಕಂಥ ಅತ್ಯಂತ ಅಮೂಲ್ಯವಾದಂಥ ವಸ್ತುಗಳಿವು. ಅದಕ್ಕಾಗಿ ಅಂಥ ಸ್ಥಾನ ಇದು ಅತ್ಯಂತ ಪವಿತ್ರವಾದಂಥ ಕ್ಷೇತ್ರ ಇದು. ಇಲ್ಲಿ ನಾವು ಏನಾದರೂ ಒಂದು ತಾಸು ಇದ್ವಿ ಅಂತಂದರೆ ಮನ ಪರಿವರ್ತನೆ ಆಕತಿ, ಮನಃಶುದ್ಧಿ ಆಕತಿ, ಮನಸ್ಸಿನ ಕಲ್ಮಶಗಳೆಲ್ಲ ಹೋಗ್ತವೆ, ಮನಸ್ಸು ಶಾಂತ ಆಕತಿ. ಆದಾಗ ಇದು ಸ್ನಾನ ಮಾಡ್ದಂಗೆ ಆಕತಿ. ಅಂಥ ಒಂದು ಶರಣರ ಕ್ಷೇತ್ರ ಇದು. ಆ ದೆಸೆಯಲ್ಲಿ ಬಸವಾದಿ ಶರಣರು ಎಲ್ಲೆಲ್ಲೇ ನಿಂತ ನೆಲೆಗಳನ್ನೆದವಲ್ಲ, ಆ ನೆಲೆಗಳೆಲ್ಲವೂ ಪವಿತ್ರ ಕ್ಷೇತ್ರ ಆಗಿದಾವೆ. ಅವರೆಲ್ಲೆಲ್ಲೇ ನಿಂತು ಶಿವಯೋಗವನ್ನು ಮಾಡಿದರೆ, ಲಿಂಗಾರ್ಚನೆಯನ್ನು ಮಾಡಿಕೊಂಡ್ರೆ ಅವೆಲ್ಲ ಕ್ಷೇತ್ರಗಳೆಲ್ಲ ಪವಿತ್ರ ಕ್ಷೇತ್ರಗಳಾಗಿದ್ದಾವೆ.